ಬಂಧುಗಳೇ, ಇಂದು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಶ್ರೀರಾಮ ಪಾಠಶಾಲೆಯ ಸಂಸ್ಥೆಗೆ ಆಗಮಿಸಿರ್ತೇನೆ. ಸೊ ಈ ಒಂದು ಶ್ರೀರಾಮ ಪಾಠಶಾಲೆಯ ಸಂಸ್ಥೆ ವತಿಯಿಂದ ಬಹಳ ಅದ್ಭುತವಾದಂತಹ ಶಾಲಾ ಮಕ್ಕಳಿಗೆ, ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಅವರಿಗೆ ಅನುಕೂಲವಾಗ್ತಕ್ಕಂಥ ನಿಟ್ಟಿನಲ್ಲಿ ಇನ್ನು ಒಂದಷ್ಟು ಕಾರ್ಯಕ್ರಮಗಳನ್ನ ನೀಡ್ತಾ ಇದ್ದಾರೆ. ಸೊ ಈ ಒಂದು ಉತ್ತಮವಾದ ಕಾರ್ಯಕ್ರಮದ ಒಂದಷ್ಟು ಮಾಹಿತಿಯನ್ನ ನೀಡ್ತೀನಿ. ಈ ಹಿಂದೆ ನಮ್ಮ ಶ್ರೀರಾಮ ಪಾಠಶಾಲೆಯ ಪ್ರದೀಪ್ ಸರ್ ಅವರು ಆಲಂಬಡಿ ಗ್ರಾಮಕ್ಕೆ ಆಗಮಿಸಿ ಅಲ್ಲಿನ ಒಂದು ಕುಗ್ರಾಮದ ಶಾಲಾ ಮಕ್ಕಳಿಗೆ ಅವ್ರಿಗೆ ಅಗತ್ಯ ಬರ್ತಕ್ಕಂಥ ಪೆನ್ನು, ಪೆನ್ಸಿಲು, ಬ್ಯಾಗು ಇನ್ನಿತರ ಪರಿಕರಗಳನ್ನ ವಿತರಿಸೋದ್ರ ಮೂಲಕ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನ ಮಾಡಿಕೊಟ್ಟಿದ್ರು. ಸೊ ಅದರಂತೆಯೇ ಇಂದು ಚಾಮರಾಜನಗರ ಜಿಲ್ಲೆಯಲ್ಲಿ ಶ್ರೀರಾಮ ಪಾಠಶಾಲೆ ಸಂಸ್ಥೆ ವತಿಯಿಂದ ಒಂದು ಉತ್ತಮವಾದ ರೀತಿಯಲ್ಲಿ ಶಾಲಾ ಮಕ್ಕಳಿಗೆ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಒಂದು ಉತ್ತಮವಾದ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಸೊ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ವೀಕ್ಷಣೆಗಳನ್ನ ಪಡೆಯಿರಿ ಅಂತ ಈ ಒಂದು ವಿಡಿಯೋನ ಸಮರ್ಪಣೆ ಮಾಡ್ತಾ ಇದ್ದೀನಿ.
ಭಾನುವಾರದ ಬೆಳಗಿನ ಶುಭ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಯಾವ ಮನುಷ್ಯ ತನ್ನ ಬದುಕನ್ನ ಇತರ ಜೀವಿಗಳ ಸುಖ ಸಂತೋಷಕ್ಕಾಗಿ ಸಮರ್ಪಣೆಯನ್ನ ಮಾಡ್ತಾನೋ ಆತನ ಬದುಕು ಯಾವಾಗಲೂ ಸಂತೋಷದಿಂದ ಕೂಡಿರುತ್ತೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಅಂದ್ರೆ ಪರೋಪಕಾರರ್ಥಂ ಇದಂ ಶರೀರಂ, ಜೀವಗಳಿಗೆ ಒಂದಷ್ಟು ನನ್ನ ಕೈಲಾದ ಮಟ್ಟಿಗೆ ಸಹಾಯವನ್ನ ಮಾಡುವಂಥದ್ದು ಮನುಷ್ಯ ಧರ್ಮ. ಸೊ ಆ ನಿಟ್ಟಿನಲ್ಲಿ ಇವತ್ತು 18ನೇ ವರ್ಷದ ಸೇವಾ ಮಿಲನ ಅನ್ನುವಂತಹ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸಾಕ್ಷೀಕರ್ತರಾಗಿದ್ದೇವೆ. ನಮ್ಮ ಚಾಮರಾಜನಗರದ ಹಲವಾರು ವಿದ್ಯಾರ್ಥಿ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ ಅವಶ್ಯಕ ಇರುವಂತಹ ಪುಸ್ತಕಗಳನ್ನು ಕೊಟ್ಟು ಆ ಮಕ್ಕಳು ಈ ಸಮಾಜಕ್ಕೆ ಒಂದಷ್ಟು ಆದರ್ಶ ಪುರುಷರಾಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಆ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮವನ್ನು ನಾವು ರೂಪಿಸಿದ್ದೇವೆ. ಈಗ ಕಾರ್ಯಕ್ರಮದ ಪ್ರಾರಂಭಕ್ಕೆ ದೇವತಾ ಪ್ರಾರ್ಥನೆ. ಯಾವುದೇ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಬೇಕು ಅಂತಂದ್ರೆ ಆ ಭಗವಂತನಲ್ಲಿ ನಮ್ಮ ಪ್ರಾರ್ಥನೆ ಅತ್ಯಂತ ಮುಖ್ಯ. ಈಗ ನಾವೆಲ್ಲರೂ ಸೇರಿ ನಮ್ಮ ಪಾಠಶಾಲೆ ಪ್ರಾರ್ಥನೆಯನ್ನ ಸಾಮೂಹಿಕವಾಗಿ ಮಾಡಲಿದ್ದೇವೆ. ಎಲ್ಲರೂ ಧ್ಯಾನ ಸ್ಥಿತಿಯಲ್ಲಿ ಕೂತು ಆ ಒಂದು ಪ್ರಾರ್ಥನೆಯನ್ನ ಆಲಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ.
ತೇ ನಮೋ ನಮೋ ಲಂಬೋದರ ಲಕುಮಿಕರ ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ ಸಿದ್ಧಚಾರಣ ಗಣಸೇವಿತ ಸಿದ್ಧಿವಿನಾಯಕ ತೇ ನಮೋ ನಮೋ ಲಂಬೋದರ ಲಕುಮಿಕರ. ಅಂಬಾಸುತ ಅಮರ ವಿನುತ ಲಂಬೋದರ ಲಕುಮಿಕರ. ಯಾ ಕುಂದೇಂದು ತುಷಾರಹಾರ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಮಾಂ ಪಾತು ಸರಸ್ವತಿ ಅಪಹ. ಶುಕ್ಲಾಂ ಬ್ರಹ್ಮ ವಿಚಾರಸಾರ ಪರಮಾ ಆದ್ಯಾಂ ಜಗದ್ವ್ಯಾಪಿನಿ ವೀಣಾಪುಸ್ತಕಧಾರಿಣೀಂ ಅಭಯದಾ ಜಾಡ್ಯಾಂಧಕಾರಪಹ. ಹಸ್ತೆ ಸ್ಫಾಟಿಕಮಾಲಿಕಾಂ ವಿದಧತಿ ಪದ್ಮಾಸನೆ ಸಂಸ್ಥಿತಾ ವಂದೇ ತ್ವಾಂ ಪರಮೇಶ್ವರೀಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಸುಫಲಾ ಮಲಯಜ ಶೀತಲಾ.